ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವಿನ್ನ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇವತ್ತು ದರಿದ್ರ ಅಂತ ಅಂದರೆ ಮನೆಗೆ ಇಂಥ ಹೆಣ್ಮಕ್ಳಿದ್ರೆ ಯಾವತ್ತೂ ಮನೆ ಏಳಿಗೆ ಆಗಲ್ಲ. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಹೆಣ್ಮಕ್ಳು ಹಾಗೆ ಹಿಂಗೆ ಅದೃಷ್ಟ ಅದೆಲ್ಲ ಹೇಳಿದ್ದೆ. ಕೆಲವೊಂದು ಹೆಣ್ಮಕ್ಳಿದ್ದಾಗ ಯಾವ ರೀತಿ ಇರ್ತಾರೆ ಮನೆಯಲ್ಲಿ ಅಂಥ ಮನೆಯಲ್ಲಿ ಇದ್ದಾಗ ಎಷ್ಟು ದರಿದ್ರವಾಗಿ ಮನೆ ಎಷ್ಟು ಹಾಳಾಗತ್ತೆ, ಗಂಡಸರು ಕೈ ಎತ್ತಲ್ಲ ಬಾಯೆತ್ತಲ್ಲ ಅಂತ ಅಂದರೆ ಇನ್ನೇನು ಕೇಳ್ತಾರೆ ಅನ್ನೋ ವಿಚಾರನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲ ಹೆಣ್ಮಕ್ಳು ಅನ್ವಯಿಸಲ್ಲ. ಎಲ್ಲ ಹೆಣ್ಮಕ್ಳು ಕೆಲವರು ತುಂಬ ಒಳ್ಳೆಯವರಿರ್ತಾರೆ, ಮನೆಗೋಸ್ಕರ ಮಕ್ಳಿಗೋಸ್ಕರ ಎಷ್ಟು ಕಷ್ಟಪಟ್ಟು ಮಾಡೋರಿರ್ತಾರೆ. ಇನ್ನು ಕೆಲವರು ಇರ್ತಾರೆ, ಅವ್ರಿಗೆ ಮನೇನೂ ಬೇಡ, ಮಕ್ಕಳೂ ಬೇಡ, ಯಾರು ಬೇಡ, ಹಾದಿ ಬೀದಿಲಿ ಹೋಗೋರೆಲ್ಲ ಒಳ್ಳೆಯವರು, ಮನೆಗೆ ಮಾತ್ರ ಇರೋರೆಲ್ಲ ಕೆಟ್ಟವರು, ಹಂಗಾಗ್ಬಿಟ್ಟಿರ್ತಾರೆ. ಇದು ಯಾವ ಥರ ಇರ್ತಾರೆ ಅಂತ ಕೂಡ ಹೇಳೋಣ ಈ ವಿಡಿಯೋದಲ್ಲಿ. ಒಂದು ಹೆಣ್ಣು ಅಂತ ಅಂದಮೇಲೆ ಮನೆಗೆ ಬೆಳಗೋಕ್ಕೆ ಬಂದಮೇಲೆ ಇವರು ಮನೆ ಬೆಳಗೋದು ಬಿಟ್ಬಿಟ್ಟು, ಇಲ್ಲ ದೊಡ್ಡವರು ಮನೆಯಲ್ಲಿ ಯಾರಿರಲ್ವೋ ಆ ಟೈಮ್ನ ನೋಡಿಕೊಂಡು ಎಲ್ಲ ಸುತ್ತು ಮನೆ ಮನೆಗೆಲ್ಲ ಬಟ್ಟಿಕೊಂಬಂದ್ಬಿಡೋದು. ಅಂದರೆ ಬಟ್ಟಿಕ್ಕದು ಅಂತ ಅಂದರೆ ನಾವಿದನ್ನು ಆಡ್ಭಾಷೆಯಲ್ಲಿ ಮನೆ ಮನೆಗೆ ಹೋಗಿ ಬಟ್ಟಿಕೊಂಡು ಬರ್ತಾರೆ ಅಂತ ಹೇಳ್ತೀವಿ. ಇದನ್ನು ಏನಪ್ಪ ಅಂತ ಅಂದರೆ ಮನೆ ಮನೆಗೆ ಹೋಗಿ ಕೂತ್ಕೊಂಡು ಕಾಲಹರಣ ಮಾಡ್ತಾರಲ್ಲ, ಟೈಮ್ ಪಾಸ್ ಮಾಡ್ಕೊಂಬರ್ತಾರಲ್ಲ, ಅಂಥವ್ರನ್ನ ಬಟ್ಟಿಕೊಂಬರ್ತಾರೆ ಅಂತ ನಮ್ಮ ಆಡು ಭಾಷೆನಲ್ಲಿ ಹೇಳೋ ಅಂಥದ್ದು. ನಾನು ಸೊ ಅದನ್ನು ಹೇಳ್ತಾ ಇದ್ದೆ. ಎಲ್ಲರ ಮನೆಗೂ ಹೋಗಿ ಕಾಲಹರಣ ಮಾಡಿಕೊಂಡು ಅವ್ರ ಮನೆಯಲ್ಲೇ ತಿನ್ಕೊಂಡು ಅವ್ರ ಮನೆಯಲ್ಲೇ ಇದು ಮಾಡಿಕೊಂಡು ಅವ್ರಿಗೂ ಅವ್ರಿಗೂ ಅಷ್ಟು ಜಗಳನ ತಂದಿಕ್ಕೊಂಡು, ಅವ್ರ ಮನೆಯಲ್ಲಿ ಗಂಡ ಹೆಂಡ್ತಿ ಇದ್ದರೆ ಅವ್ರಿಗೂ ಜಗಳನ ತಂದಿಕ್ಕೊಂಡು, ಅಲ್ಲಿಂದ ಕೇಳ್ಕೊಂಡು ಬಂದು ಇಲ್ಲಿ ಮನೆಯಲ್ಲೂ ಜಗಳ ಮಾಡಿಕೊಂಡು ಈ ಥರ ಮಾಡ್ತಾ ಇರ್ತಾರೆ. ಹಾಗೆ ಅವರು ಮನೆಯಲ್ಲಿ ಯಾವುದೇ ಥರದ್ದು ಕೆಲಸನೂ ಕೂಡ ಮಾಡಲ್ಲ. ತುಂಬ ಗಲೀಜು ಗಲೀಜಾಗಿ ಸ್ನಾನ ಮಾಡದೆ, ಅದು ಮಾಡಿದೆ, ಇದು ಮಾಡಿದೆ, ಮನೆಯಲ್ಲಿ ಎಲ್ಲ ಕೆಲಸನೂ ಪೆಂಡಿಂಗ್ ಇಕ್ಕೊಂಡು, ಬಟ್ಟೆ ಆದರೆ ಒಂದಷ್ಟು ದಿವಸ ಮೂರು ದಿವಸ ಹಂಗೆ ಇಕ್ಕೊಂಡು, ಇಲ್ಲ ಅದು ಮಾಡಿಕೊಂಡು ಇದು ಮಾಡಿಕೊಂಡು ಗಲೀಜು ಗಲೀಜಾಗಿ ಇಕ್ಕೊಂಡು ಮಾಡೋದು ಮಾ ಇದು ಒಂದು ಅಡುಗೆ ಕೂಡ ಮಾಡೋಕ್ಕೆ ಅವ್ರಿಗೆ ಮೂಡಿಲ್ದಂಗೆ ಬೇರೆ ಕಡೆಯಿಂದ ತರ್ಸ್ಕೊಂಡು ತಿನ್ನೋದು, ಇಲ್ಲ ಒಂದು ಕಡೆ ಹೋಗ್ಬಿಟ್ರೆ ಅಲ್ಲೇ ಅವ್ರ ಮನೆಯಲ್ಲೇ ಊಟ ಮಾಡಿಬಿಡ್ತಾರೆ. ಇಂಥ ಹೆಣ್ಮಕ್ಳುಗಳು ಎಷ್ಟೋ ಜನ ಇರ್ತಾರೆ. ಖಂಡಿತವಾಗ್ಲೂ ಯಾವತ್ತೂ ಇದು ಏಳಿಗೆ ಅಂತೂ ಆಗೋಕ್ಕಾಗಲ್ಲ. ಓ, ನಮ್ಮ ಮನೆಯಲ್ಲಿ ಮಾಡೋದು ತಪ್ಪು ತಪ್ಪ ಇವತ್ತು ಅಂತ ಹೋಗ್ಬಿಟ್ಟು ಮನೆ ಮನೆಗೆ ಹೋಗಿ ಬಟ್ಲುಗಳ್ನ ಹಿಡ್ಕೊಂಡು ಸಾರು ಸಾರು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತಾ ಇರ್ತಾರೆ. ಇಂಥ ತಪ್ಪು ಕೆಲಸನ ಮಾಡೋಕ್ಕೆ ಹೋಗಬೇಡಿ ಯಾವತ್ತೂ. ಮನೇಲಿ ಎಷ್ಟಿರುತ್ತೋ ಅಷ್ಟು ನೀವು ಮಾಡೋಕ್ಕೆ ಒಂದು ಇದನ್ನ ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು, ನೀವು ಪೂಜೆ ಪುನಸ್ಕಾರ ಮಾಡಲಿಲ್ಲ ಅಂತ ಅಂದರೂ ಪರವಾಗಿಲ್ಲ, ಒಳಗಡೆ ಬಂದಿರೋ ಅಂಥವ್ರಿಗೆ ಅಟ್ಲೀಸ್ಟು ಒಳಗಡೆ ಬನ್ನಿ ಅಂತ ಕರೆದು ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸೋ ಅಂಥ ಒಂದು ಇದನ್ನು ಬೆಳೆಸ್ಕೊಳ್ಳಿ. ಇದೇ ಕೂಡ ತುಂಬಾ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಕೆಲವ್ರು ಇರ್ತಾರೆ, ಇನ್ನೂ ಈಗ ಇದರಲ್ಲಿರ್ತಾರೆ, ಹೋಗೋದು ಆ ಪಿಕ್ಚರು ಈ ಪಿಕ್ಚರು, ಇಲ್ಲಿ ಸುಳ್ಳೇಳು, ಇಲ್ಲ ಅವ್ರಿಗೆ ಸುಳ್ಳೇಳು ಇವ್ರಿಗೆ ಸುಳ್ಳು ಸುಳ್ಳೇಳು, ಎಲ್ಲರ ಮನೆಗೂ ಹೋಗಿದ್ಮೇಲೆ ಎಲ್ಲೋಗಿದ್ದೆ ಅಂತ ಕೇಳಿದ್ರೆ ಸುಳ್ಳು, ಬರೀ ಸುಳ್ಳು, ಬಾಯಿ ಬಿಟ್ಟರೆ ಬರೀ ಸುಳ್ಳು ಸುಳ್ಳು ಸುಳ್ಳು, ಈ ಥರ ಸುಳ್ಳಿಂದು ಒಂದು ಜೋಡಿಸಿ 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 ಇಟ್ಕೊಂಬಿಟ್ಟಿರ್ತಾರೆ. ಮಕ್ಕಳು ಯಾವತ್ತೇ ಆಗಲಿ ಒಂದು ಚಿಕ್ಕದ್ರಲ್ಲಿ ಬೆಳವಣಿಗೆ ಆಗೋವಾಗೇನೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗೋವಾಗೇನೆ ನಮಗೆ ನಾವು ಒಂದು ಸ್ವಲ್ಪ ಅವ್ರಿಗೆ ಬ್ರೇಕ್ ಹಾಕಲಿಲ್ಲ ಅಂತ ಅಂದಮೇಲೆ ಅವರು ಇನ್ನಷ್ಟು ಇನ್ನಷ್ಟು ಮಗದಷ್ಟು ಅಂದ್ಕೊಂಡು ಸುಳ್ಳನ್ನ ಹೇಳ್ಕೊಂಡು ಬರ್ತಿದ್ದಂಗೆನೇ ಈ ಥರ ಚಾಡಿಗಳನ್ನ ತಂದಿಕ್ಕೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಇದು ಕೂಡ ಯಾವತ್ತೂ ಮನೇಲಿ ಏಳಿಗೆ ಆಗಲ್ಲ. ಹಾಗೆ ಕೈ ಎತ್ತೋದು ಬಾಯಿ ಎತ್ತೋದು ಅಂತ ಹೇಳ್ತಾರಲ್ಲ, ಅದು ಯಾವ ಅದು ಯಾವತ್ತೂ ಕೂಡ ಆಗಲ್ಲ. ಸ್ವಲ್ಪ ಕೆಲಸ ಮಾಡಿದ್ರೆ ಸಾಕು, ಗಂಡನ ಹತ್ರ ಬರ್ತಿದ್ದಂಗೆನೇ ನಾನು ಅಷ್ಟು ಕೆಲಸ ಮಾಡಿದೆ ಇಷ್ಟು ಕೆಲಸ ಮಾಡಿದೆ ಮನೆಯಲ್ಲಿ, ಅವರೇನು ಮಾಡಲಿಲ್ಲ ಇವರೇನು ಮಾಡಲಿಲ್ಲ ಅಂತ ಸ್ಟಾರ್ಟ್ ಮಾಡಿಕೊಂಡು ಮನೆಯಲ್ಲಿ ಬರ್ತಿರೋ ಅಂತ ಅವ್ರಿಗೇನೆ ಸ್ಟಾರ್ಟ್ ಮಾಡಿಕೊಂಡು ಜಗಳನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಇವ್ರಿಗೆ ಏನಂತೆ ಏನು ಪ್ರಾಬ್ಲಮ್ಮು ಅಂತ ಅಂದರೆ ಇವ್ರಿಗೆ ಮನೆಯಲ್ಲಿ ಇರೋಕ್ಕೆ ಹಿಂಸೆ ಆಗ್ತಾ ಇರುತ್ತೆ. ಅವರು ಹೊರಗಡೆ ಸುತ್ತಬೇಕು, ಚೆನ್ನಾಗಿ ಓಡಾಡಬೇಕು, ಇವ್ರಿಗೆ ಬರೀ ಅವ್ರದ್ದು ಇವ್ರದ್ದು ಮಾತು ಕೇಳಬೇಕು, ಅವ್ರದ್ದು ತೊಗೊಂಡೋಗಿ ಇಲ್ಲಿ ಹೇಳೋದು, ಇವ್ರದ್ದು ತೊಗೊಂಡೋಗಿ ಅಲ್ಲಿ ಹೇಳೋದು ಅನ್ನೋ ಒಂಥರ ಮೈಂಡು ಅವ್ರಿಗೆ ಥಾಟ್ ಬಂದ್ಬಿಟ್ಟಿರುತ್ತೆ. ಅವ್ರಿಗೆ ಇನ್ನಿಷ್ಟೇ ಅಲ್ಲ, ಅವರು ಇನ್ನಿಷ್ಟೇ ಯಾರು ಬಂದು ಹೇಳಿದ್ರು ಕೂಡ ಅವರು ಕೆಲವೊಂದು ಬುದ್ಧಿನ ಕಲ್ತಿರಲ್ಲ. ಅವರು ಆ ಥರ ಆಗಿ ದರಿದ್ರ ದರಿದ್ರ ಥರ ಮಾತಾಡಿಕೊಂಡು ಹೆಣ್ಮಕ್ಳುಗಳು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿಕೊಂಡು ಮುಸ್ಸಂಜೆ ಅನ್ಬೇಡ ಚೆನ್ನಾಗಿ ಮಲ್ಕೊಳ್ಳೋದು. ಹೆಣ್ಮಕ್ಳುಗಳು ಕೆಲವೊಬ್ಬರು ನೋಡಿದ್ದೀವಿ, ಒಂದು ಆರು ಗಂಟೆ ಮೇಲೆ ಇಲ್ಲ ಕೆಲಸದಿಂದನೇ ಬಂದಿರ್ತಾರೋ, ಇಲ್ಲ ಆಫೀಸಿಂದನೇ ಬಂದಿರ್ತಾರೋ, ಇಲ್ಲ ಮನೇಲಿ ಕೆಲಸನೇ ಇರುತ್ತೋ, ಇಲ್ಲ ಹುಷಾರೇ ಇಲ್ಲ ಅಂತ ಅಂದ್ಕೊಳ್ಳಿ, ಏನೋ ಒಂದು ಆಗಿರುತ್ತೆ. ಇಲ್ಲ ಮನೇಲಿ ಏನೂ ಕೆಲಸ ಇಲ್ಲದೆ ಇರೋರು ಅಷ್ಟೇನೆ ಮನೇಲಿ ದೀಪ ಹಚ್ಚಲ್ಲ, ಮುಸ್ಸಂಜೆ ಬಾಗಿಲು ತೆಗಿಯಲ್ಲ, ಹಾಗೆ ಹಿಂಗೆ ಮಾಡಿಕೊಂಡು ಮನೇನ ಬಾಗಿಲು ಬಡ್ಕೊಂಡು ಮಲ್ಕೊಂಬಿಟ್ಟಿರ್ತಾರೆ. ಯಾರು ಬಂದು ಹೋದ್ರುನು ಏ ಬಿಡು, ಯಾ ಯಾರನ್ನ ಬಂದೋಗ್ಲಿ ನನಗೇನಾಗಬೇಕು, ನಮ್ಮ ಪಾಡಿಗೆ ನಾವು ಮಜಾ ಮಾಡ್ಕೊಂಡು ಇರೋಣ ಅಂದ್ಕೊಂಡು ಬಾಗ್ಲು ಹಾಕ್ಕೊಂಡು ಫೋನ್ಗಳು ನೋಡಿಕೊಂಡು ಕುರಾಕಿ ತಿಂಡಿಗಳು ಅಂತ ಏನು ಹೇಳ್ತಾರೋ, ನೀವು ಕುರಾಕಿ ಅನ್ನೋದು ನಮ್ಮದು ಆಡು ಭಾಷೆಯಲ್ಲಿ ನೀವು ಅದನ್ನು ಕರೆದು ತಿಂಡಿಗಳು ಏನಿರ್ತವೆ, ಬೇಕ್ರಿ ಐಟಮ್ಸು, ಈ ಈ ಇದರಲ್ಲಿ ಅಂಗಡಿಗಳಲ್ಲಿ ದಿನಸಿ ಅಂಗಡಿಗಳಲ್ಲೆಲ್ಲ ಸಿಗ್ತಾವಲ್ಲ ಅಂತ ಇದನ್ನು ತಗೊಂಡು ಗಂಟೆ ಗಂಟೆಗೂ ಬಾಯಿಗಳ್ಗೆ ಹಾಕ್ಕೊಂಡು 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 ತಿಂತ ತಿಂತ ಸುಳ್ಳು ಹೇಳೋದು. ಗಂಡ ಬರ್ತಿದ್ದಂಗೆ ನಾನು ಊಟ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತ ಅವ್ರ ಹತ್ರ ಬೇರೆ ಹೇಳೋದು. ಮನೆ ಕೆಲಸ ಮಾಡ್ತಾಯಿದ್ರು ಅಷ್ಟೇನೆ, ಮನೆ ಕೆಲಸ ನಾನು ಎಷ್ಟು ಮಾಡ್ತೀನಿ ಅವ್ರು ಅಷ್ಟು ಮಾಡ್ತಾರೆ, ಇವ್ರು ಇಷ್ಟು ಮಾಡ್ತಾರೆ, ನಾನೇ ಜಾಸ್ತಿ ಮಾಡಿದ್ದು ಅವರೇ ಕಡಿಮೆ ಮಾಡಿದ್ದು ಅನ್ನೋ ರೀತಿ ಕೂಡ ಇವರು ಹೆವಿಯಾಗಿ ಟಾರ್ಚರ್ ಕೂಡ ಕೊಡ್ತಾ ಇರ್ತಾರೆ. ಇಂಥ ಹೆಣ್ಮಕ್ಳು ಇದ್ದರೆ ಖಂಡಿತವಾಗ್ಲೂ ಅವ್ರನ್ನ ಚೇಂಜ್ ಮಾಡೋಕ್ಕೆ ನೀವು.
ಚೇಂಜ್ ಆಗಲೇಬೇಕು. ಇಲ್ಲಾಂದರೆ ತುಂಬ ನೀವು ಅಲ್ಲದೆ ಅಂತ ನಿಮಗೆ ಹುಟ್ಟೋ ಮಕ್ಕಳು ಕೂಡ ಅದೇ ಥರ ಬಂದುಬಿಟ್ರೆ ಹೋದ ಮನೇಲಿ ನಿಜವಾಗ್ಲೂ ಅವರು ಎಂತೆಂಥ ಇದನ್ನು ಫೇಸ್ ಮಾಡಬೇಕಾಗುತ್ತೆ ಅಂತಂದರೆ, ತಾಯಿ ಆದವರೇ ಕರೆಕ್ಟಾಗಿ ಏನೂ ಹೇಳ್ಕೊಡೋಕ್ಕಾಗ್ತಾ ಇಲ್ಲ ಅಂದಮೇಲೆ ಮಕ್ಕಳಾದವರು ಅದೇ ರೀತಿ ಬರ್ತಾ ಇರ್ತಾರೆ ಅಂತ ಹೇಳ್ತಾ, ಎಲ್ಲ ಹೆಣ್ಮಕ್ಳು ಇದೇ ಥರ ಇರಲ್ಲ ಅಂತ ಹೇಳ್ತಾ, ಅರ್ಧಕ್ಕರ್ಧ ಭಾಗ ಇರ್ತಾರೆ, ಟೆನ್ ಪರ್ಸೆಂಟ್ ಇರ್ತಾರೆ ಈ ಥರ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.